ಪ್ರದಿ ಪ್ರದಿ, ವಿಡಿಯೋ ಕಾಲ್ ಮಾಡು, ವಿಡಿಯೋ ಕಾಲ್ ಮಾಡಿ ಮಾತಾಡೋಣ. ಹಾಂ, ಹಂಗೆ ವಿಡಿಯೋ ಕಾಲ್ ಮಾಡು, ಹಂಗೆ ರಿಸೀವ್ ಮಾಡು. ಓ, ಹಾಯ್. ಅಯ್ಯೋ, ನಿಮ್ಮ ಮುಖ ನೋಡ್ತಾ ಇದ್ರೆ ಏನು ನೋಡ್ತಾ ಇರಬೇಕು ಅಂತ ಅನ್ನಿಸ್ತಾ ಐತೆ. ಓ, ಸ್ನಾನ ಮಾಡ್ಕೊಂಡಿದ್ರಾ? ಸ್ನಾನ ಮಾಡ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಸ್ನಾನ ಮಾಡ್ಕೊಂಡ್ರಾ? ನಾನಿಲ್ಲ ನೋಡಿಲಿ, ಮುಖನೇ ತೊಳೆದಿಲ್ಲ.
ಓ, ಮುಖನೇ ತೊಳೆದಿಲ್ವಾ? ಹಂಗಂದ್ರೆ ಇಷ್ಟು ಬ್ರೈಟಾಗಿ ಕಾಣ್ತಾ ಐತೆ ನಿನ್ನ ಫೇಸು. ಏ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ, ಮುಖನೇ ತೊಳೆದಿಲ್ಲ ಅಂತ ಹೇಳ್ತಾ ಇದೀಯಾ?
ನಿಜ, ಈ ಮುಖನೇ ತೊಳೆದಿಲ್ಲ ನಾನು ಬೆಳಗ್ಗೆಯಿಂದಾನು. ನಿಜ, ನಾನೇನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡ? ಪ್ರಾಮಿಸ್, ನನ್ನ ಮುಖನೇ ತೊಳೆದಿಲ್ಲ ನೋಡು. ನೀನು ಸ್ನಾನ ಮಾಡ್ಕೊಂಡು ಚೆನ್ನಾಗಿ ರೆಡಿ ಆಗಿದ್ಯಾ, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಏ, ಹೆಂಗೆ ನೋಡೋ, ನಿನ್ನ ಮುಖ ಹೆಂಗೆ ಕಾಣಿಸ್ತಾ ಐತೆ ಅಂದರೆ ಪಳ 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 ಹೊಳಿತಾ ಐತೆ ನಿಜವಾಗ್ಲೂ. ಹ್ಞೂ, ಅಷ್ಟು ಹೊಳಿತಾ ಐತೆ ನಿನ್ನ ಮುಖ. ಹ್ಞೂ, ಎಷ್ಟು ಬ್ರೈಟ್ ಕಾಣ್ತಾ ಐತೆ ಗೊತ್ತಾ? ಎಷ್ಟು ಶೈನಿಂಗ್ ಕಾಣ್ತಾ ಇದೆ ನಿನ್ನ ಮುಖ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಹಂಗೆ ಕಾಣಿಸ್ತಾ ಇದೆ. ಭಾಳ ಚೆನ್ನಾಗಿ ಕಾಣಿಸ್ತಾ ಐತೆ ಬಿಡು.
ಹೌದಾ? ಅಯ್ಯೋ ದೊಡ್ಡಮ್ಮ ಬಂತು. ಸರಿ, ಆಮೇಲೆ ಮಾಡ್ತೀನಿ ಪ್ರದಿ, ಆಮೇಲೆ ಮಾಡ್ತೀನಿ. ಹೊತ್ತಾಗೈತೆ, ಬಾಗ್ಲಗಳು ಕಸ ಹೊಡೆದಿಲ್ಲ, ಪಾತ್ರೆ ನೋಡಿದ್ರೆ ಹಂಗೆ ಬಿದ್ದಾವೆ. ಅವಾಗಿಂದಲೂ ಏನೇ ಮಾಡ್ತಿದ್ದೆ? ಹಾಂ, ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಳಕ್ಕೆ ನನ್ನ ಹಸಿ ಕಳಿಸವಳೆ. ಫೋನ ಮಾತಾಡ್ಕೊಂಡು ಕುಕ್ರಿಸಿ ಮಾಕಿವಳು. ಏಯ್, ಮಾಡೋಕ್ಕಾಗಲಿಲ್ಲ ಅಂದ್ರೆ ನಾನು ಮಾಡಲ್ಲ ಅಂತ ಹೇಳು. ನನಗೆ ಹಿಂಗೆ ಕೊಳಕಾಪ್ರ ಇಷ್ಟ ಆಗಲ್ಲ. ಅಚ್ಚುಕಟ್ಟಾಗೆಲ್ಲ ಮುಸ್ರೆ ತೊಳೆದು 6 ಗಂಟೆ ಅಷ್ಟೊತ್ತಿಗೆ ಹೆಣ್ಮಕ್ಳು ಬಾಗ್ಲಿಗೆ ನೀರು ಹಾಕಿ ಎಲ್ಲ ಕಸ ಗಿಸ ಎಲ್ಲ ಹೊಡೆದು ನೀಟಾಗೆಲ್ಲ ರೆಡಿ ಮಾಡಿರಬೇಕು. ಹ್ಞೂ, ಇನ್ನು ಕಸ ಗಿಡ ಹೊಡೆದಿಲ್ಲ, ಪಾತ್ರೆ ಅಷ್ಟು ಕೂಡ ಹಾಕವಳೆ, ಏನು ಮಾಡಿಲ್ಲ. ಹ್ಞೂ, ಸುಮ್ಮ ಸುಮ್ಮನೆ ನನಗೆ ನಾನೆಲ್ಲ ಮಾಡ್ತೀನಿ ಹೇಳ್ದಡಮ್ಮ ಅಂತ ಹೇಳಿದ್ಲು. ದೊಡಮ್ಮ, ಅದು ಪ್ರದಿ ಅವ್ರಿಗೆ ಫೋನ್ ಮಾಡಿದ್ದೆ. ಏನು ಹೇಳ್ದೆ ಹೇಳು ನಿನಗೆ? ನಾನೇನು ಹೇಳಿದ್ನ ಹೇಳು? ಮದುವೆಗಿನ್ನ ಮುಂಚೆ ಈ ಫೋನ ಮಾತಾಡೋದು ಇದೆಲ್ಲ ಬೇಡ, ನೀನೇನಿದ್ರು ಮದುವೆ ಆದಮೇಲೆ ಎಲ್ಲ ಇಕ್ಕೆವಂತೆ, ಮದುವೆ ಆದಮೇಲೆ ಫೋನ್ ತಗೊಂಬಂತೆ, ಫೋನಲ್ಲಿ ಮಾತಾಡುವಂತೆ, ಮದುವೆಗೆ ಮುಂಚೆ ಬೇಡ ಅಂತ ಹೇಳಿ ಹೇಳಿದ್ದೀನಿ. ಹಾಂ, ಅರ್ಥ ಆಗಲ್ಲ ನಿನಗೆ ಹೇಳಿರಿ? ಎಲ್ಲ ಬಿಟ್ಟು ಕುಕ್ಕರಿಸ್ಕೊಂಡು ಫೋನಲ್ಲಿ ಮಾತಾಡ್ತಾ ಕುಕ್ಕೊಂಡಿದೀಯ. ನಾನೆಲ್ಲ ಕೆಲಸ ಮಾಡು ಅಂತ ಹೇಳಿದ್ದು. ಓ, ಯಾಕೆ ನಿನಗೆ ಈ ನಡುವೆ ಕೆಲಸ ಕಡಿಮೆ ಮಾಡಿದ್ದೀನಿ ಅಂತಲ್ಲನಾ? ಈಗ ಹಿಂಗಾದ್ರೆ ಮದುವೆ ಮಾಡಲ್ಲ, ಏನು ಮಾಡಲ್ಲ. ಹಾಂ, ತೆಪ್ಪನಾಗ್ಬಿಡ್ತೀವಿ ನಾವಿರೋದಕ್ಕೆ. ನಾನು ನನ್ನ ಮಕ್ಳು ಇರೋದಕ್ಕೆ ನಿನ್ಗೆ ಒಳ್ಳೆ ಸಂಬಂಧ ಸಿಕ್ಕಿರೋದು ಲೌಡಿ. ಓ, ಫೋನಲ್ಲಿ ಮಾತಾಡ್ತಾ ನೀವೆಲ್ಲ ಬೇಡ, ಫೋನ ಮಾತಾಡೋದು ಅದೆಲ್ಲ ಏನು ಬರಂಗೈತೆ, ಫೋನ ಮಾತಾಡಿರಿ. ಹ್ಞೂ, ನೋಡು, ಏಳತ್ ಮಾತಾಡ್ತಾ ಕುಕ್ಕೊಂಡವಳೆ. ಸುಮಾರು 2 ಗಂಟೆ 3 ಗಂಟೆ ಆಗೈತಿ. ಆಡೋಕ್ಕಿಂತ ಕೈ ನ್ಯಾತೆ ಇತ್ತು ನೀನು ಮಾತಾಡೋದು. ಹಾಂ, 2 ಗಂಟೆ 3 ಗಂಟೆ ಮಾತಾಡ್ತಾ ಕುಕ್ಕೊಂಡಿದ್ಯಲ್ಲ. ಹಾಂ, ನಾನು ಯಾವಾಗ ಹೇಳೋದಾಳು ಮನೆ ಬದುಕ ಏಟೊಂದು ಬದುಕೈತೆ ಮಾಡಮ್ಮ ಅಂತ ಹೇಳಿ. ಮನೆ ಕೆಲಸ ಮಾಡಲಿಲ್ಲ ಅಂದ್ರೆ ಅಷ್ಟೇ ನೋಡು ನೀನು. ಹ್ಞೂ, ನಾವು ಯಾಕೆ ಮದುವೆ ಮಾಡಲ್ಲ, ಏನು ಮಾಡಲ್ಲ, ಕೈ ಬಿಟ್ಟು ತೆಪ್ಪನಾಗ್ತೀವಿ. ಅದು ದೊಡಮ್ಮ, ಪ್ರದೀಪಾಗೆ ಮಾತಾಡ್ತಿದ್ದೆ ಅಷ್ಟೇನೆ. ಹ್ಞೂ, ಮಾತಾಡ್ಬೇಕು ಅಂತ ಅನ್ನಿಸುತ್ತೆ, ಮಾತಾಡ್ತೀನಿ ಅನ್ನಿಸುತ್ತೆ ಅಂತ ಅನ್ಸುತ್ತೆ. ನಾನು ಹೇಳಿದ್ದಲ್ಲಿ ನನ್ನ ಮಾತು ಮೀರಾಗಿಲ್ಲ ಅಷ್ಟೇ ನೀನು. ಹ್ಞೂ, ನನ್ನ ಮಾತು ಕೇಳಬೇಕಷ್ಟೇನೆ. ನಿಮ್ಮ ಅಮ್ಮನೇ ಆಗ್ಲೇ ಹೇಳು. ಹ್ಞೂ, ನನ್ನ ಮಾತು ಕೇಳಬೇಕಷ್ಟೇನೆ. ಓ, ನಾನು ನಮ್ಮ ಹುಡುಗರು ಇರಬೇಕಾದ್ರೆ ನಾನು ನಮ್ಮ ಹುಡುಗರು ನಿನ್ನ ಮುಂದೆ ನಿಂತ್ಕೊಂಡು ನಾವೆಲ್ಲ ಮಾಡ್ತಾ ಇದೀವಿ. ಹಾಂ, ನನ್ನ ಮಾತು ಮೀರ್ತೀಯ ನೀನು? ನಾನೇನು ಹೇಳ್ದೆ?
ನೀನು ಫೋನೆಲ್ಲ ಮುಟ್ಬೇಡ, ಫೋನಲ್ಲಿ ಮಾತಾಡಬೇಡ, ಮದುವೆ ಆದಮೇಲೆ ನೋಡ್ಕೊಂಬಂತಿದ್ದೆಲ್ಲನ ಅಂತೇಳಿ ನಾನು ಹೇಳಿದ್ದೀನಿ. ನನ್ನ ಮಾತಿಗೆ ಬೆಲೆ ಕೊಟ್ಟ? ನನ್ನ ಮಾತು ಯಾರಾದರೂ ತಿರಸ್ಕರಿಸಿದರೆ, ನನ್ನ ಮಾತು ಯಾರಾದರೂ ಮೀರಿದ್ದಾರೆ ಅಂದ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ. ನಾನು ಹೇಳ್ದಂಗೆ ಕೇಳಬೇಕು ಅಷ್ಟೇ. ಹಾಂ, ಇವಾಗ ನಾನು ಏನು ಹೇಳೋಗಿದ್ದೆ ನಿನಗೆ? ಪಾತ್ರೆ ತೊಳಿ, ಕಸ ಹೊಡಿ ಅಂತ ಹೇಳಿ ಎಲ್ಲ ಹೇಳೋಗಿದ್ದೆ, ನೆಲ ಎಲ್ಲ ಒರ್ಸು ಅಚ್ಚುಕಟ್ಟಾಗೆ ಅಂತ ಹೇಳಿದ್ರೆ ಒಂದು ಬದುಕನ್ನು ಮಾಡಿಲ್ಲ, ಒಂದು ಕಸ ಕೂಡ ಹೊಡೆದಿಲ್ಲ. ಇಷ್ಟೊತ್ತು ಗಂಟ ಫೋನ ಮಾತಾಡ್ತಾ ಕುಕ್ಕರ್ಸ್ಕೊಂಡಿದ್ಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಹಾಂ, ಏನೇ ದೊಡಮ್ಮ, ಅದು ಯಾಕೆ ಹಂಗೆ ಆಡ್ತೀಯ? ನಾನೆಲ್ಲ ದಿನ ಮಾಡ್ಕೊಡಲ್ವೇ? ನೀನೇನೊಂದು ಇವಾಗ ಮಾಡ್ತೀನಿ, ಸುಮ್ಮನಿರು. ಏನಂಗೆ ಹೆಂಗೆ ಆಡ್ತಿರ್ತೀಯ? ಹೆಂಗೆ ಆಡ್ತೀನಿ ನಾನು? ಹೆಂಗೆ ಆಡ್ತೀನಿ? ಮಾತಾಡ್ತೀಯ ಎದ್ರಿಗೆ? ಎದ್ರಿಗೆ ಮಾತಾಡ್ತೀಯ? ಹಾಂ, ಎದ್ರಿಗೆ ಮಾತಾಡ್ತೀಯ ಅಷ್ಟೇ. ಮದುವೆ ಮಾಡಲ್ಲ ಕೈ ಬಿಡ್ತಿ, ಅಪ್ಪನ ಹಾಕ್ತೀನಿ. ನಿಮ್ಮ ಅಮ್ಮನ ಕೈಲಿ ಆದರೆ ಆತು ಆಗಲ್ಲ, ಮದುವೆ ಮಾಡೋಕ್ಕೆ ಆಗಲ್ಲ ನಿಮ್ಮ ಅಮ್ಮನ ಕೈಲಿ.
ಯಾಕಮ್ಮ, ಯಾಕೆ ಅವಳಿಗೆ ಹೋಯ್ತಾ ಇದೆಯಾ ದೀಪುಗೆ?
ಎಲ್ಲ ಕೆಲಸ ಮಾಡು ಅಂತ ಹೇಳಿದ್ದೀನಿ. ಹಾಂ, ಪಾತ್ರೆ ತೊಳೆಯೋ ಇದ್ದಾವೆ, ಕಸ ಹೊಡೆಯೋದಿದೆ, ಹಾಂ, ಇನ್ನು ಅಡುಗೆ ಬೇರೆ ಮಾಡಬೇಕು, ಎಲ್ಲ ಹಚ್ಚಿಕ್ವಂತೆ ಅಂತ ಹೇಳಿ ಹೇಳೋಣ ಅಂತ ನಾನು ಬರ್ತೀನಿ. ಟೊಮೆಟೊ ಹಸಿಮೆಣ್ಸಿಕಾಯಿ ಎಲ್ಲ ಕೊಟ್ಟರೆ ಹಚ್ಚಿ ಕೊಡ್ತಾಳೆ, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಕಸ ಹೊಡೆದಿಲ್ಲ, ಒಂದು ಪಾತ್ರೆ ತೊಳೆದಿಲ್ಲ. ಹಾಂ, ನೋಡ, ಇವಳು ಫೋನ್ ಮಾತಾಡ್ತಾ ಕೂತ್ಕೊಂಡಾಳೆ 2, 2.5 ಗಂಟೆ. ನಾನು ಹೇಳಿದ್ದೀನಿ, ನೀವೆಲ್ಲ ಫೋನ ಮಾತಾಡೋದು ಇವೆಲ್ಲ ಬೇಡ, ಟೈಮ್ ವೇಸ್ಟು. ಮದುವೆ ಆದಮೇಲೆ ನೀನು ಹೆಂಗೋ ಚೆನ್ನಾಗಿರ್ತೀಯ, ಮದುವೆ ಆದಮೇಲೆ ಎಲ್ಲ ಫೋನ್ ತಗೊಂಬೋದಾಗಲಿ ಮಾತಾಡೋದಾಗಲಿ ಅದೆಲ್ಲ ಮದುವೆ ಆದಮೇಲೆ ಅಂತ ಹೇಳ್ತಾ ಇದ್ದೀನಿ. ಕೇಳಂಗೆ ಇಲ್ಲ ಇವಳು. ನಾನು ಎಲ್ಲ ಕೆಲಸ ಮಾಡ್ಕೊಡ್ತೀನಿ ಕಣೋ ದೊಡ್ಡಮ್ಮಗೆ. ಹ್ಞೂ, ಎಲ್ಲ ಮಾಡ್ಕೊಡ್ತೀನಿ. ಕಸ ಹೊಡೆಯೋದು ಪಾದ ನಮ್ಮ ದೊಡ್ಡಮ್ಮ ಆತ ಮಾಡಲ್ಲ, ಮನೆಯಾಗಳು ಬರೀ ಆ ಕಡೆಗೆ ಈ ಕಡೆಗೆ ಓಡಾಡೋದೆ, ನಾನೇ ಮತ್ತೆ ಎಲ್ಲ ಕೆಲಸ ಮಾಡ್ಕೊಳ್ಳೋದು.
ಮತ್ತೆ ಇವಾಗ ಹಂಗೇನೆ. ಹಾಂ, ಎಂಗೇಜ್ಮೆಂಟು ಹುಡುಗ ಹುಡುಗಿ ಏನು ಹೊಡೆಯವ್ರೆ ಅಂತಂದರೆ ಫೋನಾಗ ಮಾತಾಡೋದೇ ಒಂದು ದೊಡ್ಡಿದು. ಅವ್ರಿಗೂ ಫೋನಾಗ ಮಾತಾಡಬೇಕು ಅನ್ನೋದು ಆಸೆ ಇರುತ್ತೆ, ಅದಕ್ಕೆ ಮಾತಾಡೋಳು ಬಿಡ ಮಾತ, ಅವಳಿಗೆ ಯಾಕೆ ಹೋಯ್ತೀಯ?
ಮಾತಾಡ್ಕೊಡ್ದು. ನನ್ನ ಕಂಡೀಷನ್ ಅಂದರೆ ಕಂಡೀಷನ್, ನಾನು ಆ ಥರ ಕಂಡೀಷನಾಗಿ ಬೆಳೆಸಿರೋದು ಇವಳನ್ನ. ಹ್ಞೂ, ನನ್ನ ಮಾತು ಮೀರಂಗಿಲ್ಲ ಅಷ್ಟೇನೆ. ಹ್ಞೂ, ನನ್ನ ಮಾತು ಮೀರಂಗಿಲ್ಲ.
ಬಿಡತ್ತ, ಹೋಗ್ಲಿ ಬಿಡು.
ಯಾಕೋ ಕರಿಜಕಯ್ಯ ಹಿಂಗೋಯ್ತಾ ಇದೆಯಾ ಅಣ್ಣ? ಅಲ್ಲ ನೋಡೆ ಇವಳೆ ಮರಮ, ನಾನು ಏನು ಹೇಳೋಗಿದ್ದೆ? ಪಾತ್ರೆ ತೊಳೆದು ಕಸ ಹೊಡಿಯಮ್ಮ, ನೀಟಾಗಿರ್ಬೇಕು ಮನೆ ಅಂತೇಳಿ ಹೇಳೋಗಿದ್ದೀನಿ. ಸುಮ್ಮ ಫೋನ ಮಾತಾಡ್ತಾ ಕುತ್ಕೊಂಡವಳ ನನ್ನ ಏನಾನ ಮಾಡಿ ಸುಮ್ಮ ಸುಮ್ಮನೆ ರಮ್ಮಯ್ಯ ಕರಿತೈತೆ ಹಂಗೆ ಹಿಂಗೆ ಅಂತೇಳಿ ಸುಳ್ಳು ಹೇಳಿ ಕಳಿಸ್ಬಿಟ್ಲು. ನಾನು ಯಾಕತ್ತು ಬಿಡತ್ತ ಅಂತ ಹೇಳಿ ನಾನು ಹೋಗಿದ್ದೀನಿ. ಸುಮ್ಮನೆ ಕುಕ್ಕಮಕ್ಕೆ ಕಳಿಸವಳೆ. ಈ ಫೋನ್ ಇತ್ತಲ್ಲ ನಂದು, ಫೋನ ಮಾತಾಡೋಕ್ಕಾಗಿ ಫೋನ ಮಾತಾಡೋಕೆ ತುಟ್ರಿಸ್ತಾಳೆ ಹಂಗೇನೆ. ಹ್ಞೂ, ಮಾತಾಡಾಗಿಲ್ಲ, ನನಗಿಷ್ಟ ಆಗಲ್ಲ. ಏನಿದ್ರು ಮದುವೆ ಆದಮೇಲೆ ಹೆಣ್ಮಕ್ಳು ಅದೆಲ್ಲನ ಫೋನ ಮಾತಾಡೋದಾಗಲಿ ಏನಿದ್ರು ಆಮೇಲೆ ಅಷ್ಟೇ. ನಾನು ಅದನ್ನ ಹೇಳಿದ್ರೆ ಏನಂಗೆ ಇದು ಮಾಡ್ತಾಳೆ. ನನ್ನ ಮಾತು ಮೀರಿ ಹೇಳಂದ್ರೆ ಸಿಟ್ಟು ಬರುತ್ತೆ. ಏ ಬಿಡತ್ತ ಹೋಗ್ಲಿ, ತೊಳಿತಾಳೆ. ಹ್ಞೂ, ಹೋಗಮ್ಮ ತೊಳಿ, ನಿಮ್ಮ ದಣ ಇರೋದಕ್ಕೆ ಇವತ್ತು ನಿಮಗೆ ಮದುವೆ ಮಾಡೋದು. ಹ್ಞೂ, ನಾವಿಲ್ಲ ಅಂತಂದ್ರೆ ಇವಳ ಕೈಲಿ ಎಲ್ಲಾಗುತ್ತೆ, ಇವ್ರ ಅಮ್ಮನ ಕೈಲಿ ಎಲ್ಲಾಗುತ್ತೆ? ನಮ್ಮ ಹುಡುಗರು ಇರೋದಕ್ಕೆ ಇವತ್ತು ಒಳ್ಳೊಳ್ಳೆ ಸಂಬಂಧ ನೋಡಿ ಶ್ರೀಮಂತರಿಗೆ ಕೊಡ್ತಿರೋದು. ಹ್ಞೂ, ನಾವಿಲ್ಲಡು, ನಾವಾಗತ್ತಿಗೆ ಒಳ್ಳೆಯವ್ರ ನೋಡ್ಕೆ ಕೊಡ್ತಿರೋದು. ನಿಮ್ಮ ಕೈಲಾಗಿದ್ರೆ ಆಗ್ತಿರ್ಲಿಲ್ಲ, ನಿನ್ನ ಯಾರು ಮದುವೆನೂ ಮಾಡ್ಕೊಂಡು ಹೋಗ್ತಿರ್ಲಿಲ್ಲ.
ನಿನ್ನ ಮನೆಗೆ ಬಂದು ನೋಡೇನೆ ಮನೆ ಬೇಡ ಅಂಬರು. ಮನೆ ಹಿಂಗೈತೆ ಅಂತೇಳಿ. ನಾವೆಲ್ಲ ಸ್ಟ್ಯಾಂಡರ್ಡಾಗಿ ಚೆನ್ನಾಗಿರೋದಕ್ಕೆ ನಮ್ಮ ಅಕ್ಕ ನೋಡ್ಕೊಂಡು ಅವ್ರು ಇವಾಗ ಮದುವೆ ಮಾಡ್ಕೊಂಡು ಹೋಗ್ತಿರೋದು ನಿನ್ನ. ಅರ್ಥ ಮಾಡ್ಕೆ ಮತ್ಕಲಿ, ಹೇಳಿದ ಮಾತ ಕೇಳ್ಬೇಕಷ್ಟೇನೆ. ಸರಿ ಆಯ್ತು ದೊಡಮ್ಮ, ಬಿಡು ಬಿಡು ದೊಡಮ್ಮ ಬಿಡು. ಹೋಗ್ತಾಳೆ ನೋಡು. ಹಾಂ, ಆವಾಗಲೇ ಅವಳು ಸುಮ್ಮನೆ ನಾನು ಹೇಳ್ದಂಗೆ ಕೇಳಿದ್ರೆ ಸರಿಯಾಗಿ ಬಿಡ್ತಿರ್ಲಿಲ್ಲ. ಜಲ್ದಿ ಕೆಲಸ ಮಾಡ್ದಂಗೆ ಒಂದು ಇರಲಿ, ಹೇಳ್ತೀನಿ.
ಬಿಡಮ್ಮ ಅತ್ತ ಹೋಗ್ಲಿ.
ಮಾತು ಮೀರ್ಯಾರಂದ್ರೆ ನನಗೆ ಅಷ್ಟೇ ಸಿಟ್ಟು ಬಂದ್ಬಿಡುತ್ತೆ. ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕಷ್ಟೇ. ನಾ ಇವಾಗ ಮದುವೆ ಮಾಡ್ತಾ ಇದ್ದೀವಿ, ನಾವಾಗತ್ತೆ ಒಳ್ಳೆ ಗಂಡು ಹುಡುಕ್ ಮದುವೆ ಮಾಡೋಕ್ಕಾಗ್ತೈತೆ. ಅವರಮ್ಮನ ಕೈಲಾಗಿದ್ರೆ ಯಾಕೆ ಆಗ್ತಿತ್ತು? ಯಾಕೆ ಆಗ್ತಿರ್ಲಿಲ್ಲ. ಇವತ್ತು ನಾನು ನನ್ನ ಮಕ್ಕಳು ಎಲ್ಲ ಇರೋದಕ್ಕೇನೆ ಮಾಡ್ಕೊಡೋದು. ಏನು ತಿಳ್ಕೊಬಿಟ್ಟವಳೆ. ಓ ಭಾರಿ ಇದ್ದಾಳೆ ಅವಳು ಅಂತ ತಿಂತಾಳಲ್ಲ. ಮತ್ತೆ ಹಂಗೆ ಮತ್ತೆ ಆಗೋದು ಅನ್ಸತಿ, ಸಖತ್ತು ಸಿಟ್ಟು ಬರುತ್ತೆ ಹೇಳು. ಹೇಳಿದ ಮಾತು ಕೇಳಲಿಲ್ಲ ಅಂತ ಜಲ ಮಾಡಬೇಕು. ಯಾತ ಮರಮ್ಮ ಹಂಗೆ ಬೈ ಮಾಡ್ತಿದ್ರು? ಅವಳಿಗೆ ನಾನು ದೀಪಿಗೆ ಎಲ್ಲ ಕೆಲಸ ಮಾಡು ಅಂತ ಹೇಳೋಗಿತ್ತಂತೆ, ಮಾಡಿಲ್ಲ. ಬರೀ ಸುಮ್ಮ ಫೋನ ಮಾತಾಡ್ತಾ ಕುಕ್ಕೊಂಡವಳೆ. ಅಲ್ಲ, ಈಗಲೇ ಹೆಂಗೆ ಮದುವೆ ಆಗಿನ ಮುಂಚೆ, ಇನ್ನು ಮದುವೆ ಆದಮೇಲೆ ಇನ್ನು ಹೆಂಗೆ ತಾಯಿ ಹೆಂಗಿರ್ತಾರೆ ಏನೋ ಗಂಡ ಹೆಂಡತಿ ಅಲ್ಲಿ. ಮಾಡಿಲ್ಲ, ಬದುಕು ಮಾಡಿಲ್ಲ ಅಂತ. ಇಲ್ಲ ಕಂಡಡಮ್ಮ, ಫೋನ ಮಾತಾಡ್ತಿದ್ದೆ, ಮಾತಾಡೋಕೆ ಇಷ್ಟ ಮಾತಾಡ್ತೀನಿ, ನನ್ನ ಮಾತು ಮೀರಂಗಿಲ್ಲ ಅಂತ. ನಮ್ದೇನು ನಡಿಬೇಕು, ನಾನೇ ದೊಡ್ಡಿದು ಅಮ್ಮಂಗೆ ಅಮ್ಮಂಗೆ ಇವಾಗ. ಇವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ. ಇವಳು ಬೇರೆನೇ ಯಾಕಾನೇ ನಮ್ಮ ನೋಡ್ಕೋಬೇಕು, ನಮ್ಮ ಹುಡುಗರೇ ನಿಮ್ಮನ್ನು ನೋಡ್ಕೋಬೇಕು ಅಂತಾರಲ್ಲ, ಯಾರೂ ಇಲ್ಲ ಅಂತೇಳಿ ಅವ್ರಿಗಂತ ನಾವು ಬಿಟ್ಟರೆ ಇವ್ರಿಗೆ ಯಾರೂ ಇಲ್ಲ ಅಂತೇಳಿ ಮ್ಯಾಕ್ ಹೋಗ್ಬಿಟ್ಟವ್ರಿ. ಹೇಳತ್ತ. ಕರೆ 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 ಜಯಮ್ಮನ ಮಕ್ಕಳು ಅವಳು ಮ್ಯಾಕ್ ಹೋಗ್ಬಿಟ್ಟವ್ರಿ. ಅವಳಂತೂ ಕರೆ ಜಯಮ್ಮ ಯಾತ ಯಾತ ಬದುಕು ಮಾಡಲ್ಲ, ಅವಳೆಲ್ಲ ಸಕ್ರೆ ಮಾಡೋದು ಇವಕ್ಕೇನು ಬಂದೈತಿ? ಏ ತಾಯಿ ಮಗಳಿಬ್ರು ಅಚ್ಚುಕಟ್ಟ ಮಾಡ್ಕೊಂಡು ಉಣ್ಕೊಂಡು ಹೆಂಗಿರ್ಬೋದಾಗಿತ್ತು. ದಡಮೈ ದಡಮೈ ಅಂತ ಬಂದಿದ್ದಕ್ಕೆ ಅವಳಿಗಳು ಯಾವತ್ತು ಮಾಡಲ್ಲ. ಎಲ್ಲ ಮನೆ ಕೆಲಸದಾರ ನಿಕ್ಕೆಣಂಗೆ ಇಕ್ಕೊಂಡವಳೆ. ನಮ್ಮ ಹುಡುಗರು ಮದುವೆ ಮಾಡ್ತೇವೆ, ನಮ್ಮ ಹುಡುಗರು ಮದುವೆ ಮಾಡ್ತಾವೆ, ನಮ್ಮ ಹುಡುಗರು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತಾರಂತ ನಾಗಮ್ಮ. ಆಗ್ಬೇಕು ಸುಮ್ಮನೆ ರೀ. ಒಳಗೂ ಬೋಲ್ ದೌಲತ್ತಿತ್ತು, ಬದುಕಿ ಬಗ್ಗಿಸ್ಲಿಲ್ಲ ಅಂದ್ರೆ ಇವಳು ಹಿಡಿಯೋಕೆ ಆಗ್ತಿರ್ಲಿಲ್ಲ. ದೌಲತ್ ಮುಂಡ್ಯಾರ ಹೇಳು ಬೋಲ್ ದೌಲತ್. ಬೋಲ್ ದೌಲತ್ ಅಂದ್ರೆ ಅಷ್ಟಿಷ್ಟು ದೌಲತ್ತಿಲ್ಲ ಅಂದರೆ ಇವ್ರದ್ದು ದೌಲತ್ತೇನೆ. ಯಮ್ಮನ್ ನಂದೇ ನಡಿಬೇಕು ಅಮ್ಮಂಗೆ ಕರಿಜಿ ಯಮ್ಮಂದು. ನಾನೇ ದೊಡ್ಡಿದು, ನಂದೇ ನಡಿಬೇಕು ಅಮ್ಮಂಗೆ. ಸರಿ ಬಿಟ್ಲು ಕಣೆ ಎರಡೇಟ. ಒಯ್ಬೇಕಂದ್ರೆ ಅವಳದು ಬೋಲ್ ದೌಲತ್ತು. ದೀಪಿದು. ಅಲ್ಲ ಗಗನ ಮದ್ವೆ ಇನ್ನು ಯಾವಾಗ ಅಂತೆ? ಏ ಇನ್ನು ಯಾವಾಗ ಅಮ್ಮಿನ ಫಿಕ್ಸ್ ಮಾಡಿಲ್ಲ, ಏನಿಲ್ಲ. ಅವ್ರೇನೋ ಬರ್ತೀವಿ ಅಂತ ಹೇಳವ್ರೆ, ಅವರೆಲ್ಲ ಅಕ್ಕ ತಂಗಿಯರು ಸಣ್ಣ ಜನ ಅಂತೆ ಬರ್ತಾರಂತೆ. ಬಂದಾಗ ಗೊತ್ತಾಗುತ್ತೆ ಯಾವಾಗ ಮಾಡ್ತಾರೆ ಏನೋ ಎತ್ತ ಅಂತ. ಒಳ್ಳೇದಿನ ನೋಡಿ ಫಿಕ್ಸ್ ಮಾಡ್ತಾರೆ ಡೇಟ್. ನೋಡಿದ್ರಲ್ಲ ವೀಕ್ಷಕರೇ, ಕರೆ ಜಯ ಮುಂದೆ ಹೆಂಗೆ ಅಂತಂದ್ರೆ ನಾನು ಹೇಳ್ದಂಗೆ ನಡಿಬೇಕು. ಅವ್ಳ ಮಾತು ಯಾರು ಮೀರಂಗಿಲ್ಲ. ಸಿಟ್ಟು ಬಂದ್ಬಿಡುತ್ತೆ ಅವಳು ಹೇಳಿದ ಅದಕ್ಕೆಲ್ಲ. ಹ್ಞೂ, ನೀನೇ ನಡಿದು ಅನ್ಬೇಕು ಹಂಗೆ. ಆ ಥರ ಈ ಕರೆ ಜಯಮ್ಮನ ಬುದ್ಧಿ. ಯಮ್ಮನ ಬುದ್ಧಿನೇ ಹಂಗೆ. ನಾನು ನನ್ನ ಮಕ್ಕಳು ನಾವೇ ದೊಡ್ಡಿದು ಅಮ್ಮಂಗೆ. ಇವಾಗಂತೂ ಇವ್ರು ನೀವೇ ನಮಗೆ ನೀವೇ ನಮಗೆ ಅಂತಾರೆ, ಇವ್ರಿಗೆ ಇನ್ಯಾರು ಇಲ್ಲ, ನಾವು ಬಿಟ್ರೆ ಅಮ್ಮಂಗೆ. ನೋಡ್ರಿ, ಅವ್ರು ಬಂದಿಲ್ಲ ನಾ ಎಲ್ಲ ಸಾಕ್ರಿ ಮಾಡ್ತಾರೆ, ಮನೆ ಕೆಲಸ ಮಾಡ್ದಂಗೆ ಮಾಡ್ತಾಳೆ. ಎಲ್ಲ ಕಸ ಮೊಸರು ಎಲ್ಲ ಪ್ರತಿಯೊಂದು ಇವಳು ಮಾಡೋದೇ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.